ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಜೂನ್ ತಿಂಗಳ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಗುರು ಶುಕ್ರಾದಿ ಗ್ರಹಗಳ ಚಲನೆ ಆಧಾರಿತವಾಗಿ ಯಾವ್ಯಾವ ಫಲಾಫಲಗಳು ದ್ವಾದಶ ರಾಶಿಗಳವರಿಗೆ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಸಾರಿ ಜೂನ್ ತಿಂಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಏನೇನು ಫಲ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದು ಕೇವಲ ಗೋಚಾರ ಫಲ ಮಾತ್ರ ಆಗಿದ್ದು ನಿಖರವಾದಂತಹ ಭವಿಷ್ಯವನ್ನು ತಿಳ್ಕೊಳ್ಳೋಕ್ಕೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳೇಬೇಕು. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತುಲಾರಾಶಿಯ ಭವಿಷ್ಯವನ್ನು ತಿಳ್ಕೊಳ್ಳೋಣ. ವಿವರವಾಗಿ ತಿಳ್ಸಕ್ಕೆ ಹೋದರೆ ವಿಡಿಯೋ ತುಂಬ ಉದ್ದ ಆಗುತ್ತೆ, ಅದನ್ನು ಸಂಕ್ಷಿಪ್ತವಾಗಿ ತಿಳಿಸ್ತಾ ಇದ್ದೇವೆ. ತುಲಾರಾಶಿಯವರಿಗೆ ವ್ಯವಹಾರಗಳಲ್ಲಿ ಸ್ವಲ್ಪ ಅಸಮಾಧಾನ ಕಾಡುತ್ತೆ. ಆರೋಗ್ಯದ ಕಡೆ ಖಂಡಿತವಾಗಿಯೂ ನಿಗಾ ಇರಲೇಬೇಕಾಗುತ್ತೆ. ಯಾಕಂತ ಗೊತ್ತಿಲ್ಲ, ನೀವು ತುಂಬ ಆರೋಗ್ಯದ ಕಡೆ ನೆಗ್ಲೆಕ್ಟ್ ಮಾಡ್ತೀರಾ. ಆರೋಗ್ಯ ಅಂದರೆ ಅಂತೇಳಿ ಹೇಳ್ಬಿಟ್ಟು ಇರ್ತಕ್ಕಂತಹ ವಿಚಾರ ಹಾಗಲ್ಲ, ಆದರೆ ನೀವು ಆರೋಗ್ಯದ ಕಡೆ ಖಂಡಿತವಾಗಿಯೂ ಎಚ್ಚರಿಕೆಯನ್ನು ತಗೊಳ್ಳೇಬೇಕಾಗುತ್ತೆ. ಇವತ್ತು ನೀವು ನಿಕೃಷ್ಟ ಮಾಡಿರ್ತಕ್ಕಂಥ ಒಂದು ಸಣ್ಣ ವಿಚಾರವು ನಾಳೆ ಅದು ದೊಡ್ಡ ಕ ಪೆಡಂಭೂತ ಆಗಿ ಕಾಡ್ತಕ್ಕಂತಹ ಪರಿಸ್ಥಿತಿಯನ್ನು ನೀವು ತಂದ್ಕೊಳ್ಬಾರ್ದು. ಅದರಿಂದ ಎಚ್ಚರಿಕೆ ಇರಲಿ. ಎಲ್ಲ ವ್ಯವಹಾರಗಳಲ್ಲಿಯೂ ಸಹ ಇದು ನಿಮಗೆ ನೀವು ಎಚ್ಚರಿಕೆಯನ್ನು ತಗೊಳ್ಬೇಕಾದಂಥ ಅಗತ್ಯ ಬಹಳ ಇದೆ ನಿಮ್ಮ ಗ್ರಹಗತಿಗಳ ಆಧಾರದ ಪ್ರಕಾರ ನೋಡೋದಾದರೆ. ಇನ್ನು ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡಿಕೊಂಡು ದಶಾಭುಕ್ತಿಗಳನ್ನ ಪರಿಶೀಲನೆ ಮಾಡಿಕೊಂಡು ವಿಚಾರಗಳನ್ನು ನೀವು ತಿಳ್ಕೊಳ್ಬೋದು. ಓವರಾಲ್ ಆಗಿ ಹೇಳೋದಾದರೆ ಆರೋಗ್ಯದ ಕಡೆ ನಿಗಾ ಇರಬೇಕು ನಿಮಗೆ. ಮಕ್ಕಳಿಂದ ಮಾತ್ರ ನಿಮಗೆ ಸಂತೋಷ ವೃದ್ಧಿ ಆಗುತ್ತೆ. ಅವರಿಗೆ ಹೆಚ್ಚು ಪ್ರಗತಿದಾಯಕವಾದಂತಹ ಪ್ರಾಜೆಕ್ಟ್ಗಳು ಸಿಗುತ್ತೆ. ಓದಿನಲ್ಲಿ ಹೆಚ್ಚು ಗಮನವನ್ನು ಕೊಡ್ತಾರೆ ಮಕ್ಕಳು, ಹಾಗೂ ಅತಿ ಅಭಿವೃದ್ಧಿಯನ್ನು ಹೊಂದುತ್ತಾರೆ. ತಾವಾಗಿಯೇ ಸ್ಕಾಲರ್ಶಿಪ್ ಇತ್ಯಾದಿಗಳನ್ನು ಪಡೆದು ವಿದೇಶಕ್ಕೆ ಹೋಗ್ತಕ್ಕಂತಹ ಸಂದರ್ಭಗಳನ್ನು ತಂದುಕೊಳ್ತಾರೆ. ಇದೊಂದು ವಿಚಾರ ಮಾತ್ರ ನಿಮಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಶುಭ ವಿಚಾರ ಜೂನ್ ತಿಂಗಳಲ್ಲಿ. ಇನ್ನು ಮಾನಸಿಕವಾಗಿ ನಿಮಗೆ ಖಿನ್ನತೆ ಕಾಡ್ತಾನೇ ಇರುತ್ತೆ. ಎಷ್ಟು ಸಮಾಧಾನವಾಗಿರಬೇಕು, ಅಯ್ಯೋ ಆಯ್ತಲ್ಲ ಚೆನ್ನಾಗಿರಬೇಕು, ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಹೊಂದ್ಕೊಂಡಿರೋಣ ಅಂತ ಅಂದ್ಕೊಂಡ್ರೂ ಸಹ ನಿಮಗೆ ಸ್ವಲ್ಪ ಮಾನಸಿಕ ಖಿನ್ನತೆ ಖಂಡಿತವಾಗಿಯೂ ಕಾಡುತ್ತೆ. ಅದರಿಂದ ನೀವು ಹೊರಗಡೆ ಬರಬೇಕಾದ್ರೆ ನೀವು ಧ್ಯಾನ ಜಪ ತಪಗಳನ್ನು ಮಾಡಲೇಬೇಕು. ಅವೆಲ್ಲ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಆದರೆ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೀವು ನಿದ್ದೆ ಮಾಡ್ತಕ್ಕಂಥ ಸಮಯವನ್ನು ಹೊರತುಪಡಿಸಿ ಉಳಿದ ಸಮಯದಲ್ಲಿ ಕಾರ್ಯಮಗ್ನರಾಗಿರಬೇಕು. ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿರಬೇಕು. ಮೆದುಳನ್ನು ಅಥವಾ ಮನಸ್ಸನ್ನು ಬುದ್ಧಿಯನ್ನು ಸ್ಥಿರವಾಗಿ ಇಟ್ಕೊಂಡು ಚಂಚಲಿತರಾಗದ ಹಾಗೆ ಕೆಲಸವನ್ನು ಮಾಡಲೇಬೇಕು ತುಲಾರಾಶಿಯವರು. ಇಲ್ಲದಿದ್ದರೆ ನಿಮಗೆ ಸಂಕಷ್ಟಗಳು ಖಂಡಿತವಾಗಿಯೂ ಎದುರಾಗುತ್ತೆ. ಇನ್ನು ಖರ್ಚು ವೆಚ್ಚದಲ್ಲಿ ಸಾಕಷ್ಟು ಹಿಡಿತ ಇಟ್ಕೊಳ್ಳಿ. ದುಡ್ಡಿದೆ ಅಂತ ಖರ್ಚು ಮಾಡೋಕ್ಕೆ ಹೋದರೆ ಇನ್ನೇನೋ ಆಗ್ಬಿಡುತ್ತೆ ಅದು. ಅಥವಾ ಇನ್ನು ಬೇರೆಯವರಿಗೆ ಸಹಾಯ ಮಾಡ್ತೀನಿ ಅಂತ ಹೋದರೆ ಅದು ಬೇರೆ ರೀತಿಯ ತಿರುವನ್ನು ಪಡ್ಕೊಳ್ಬೋದು. ಕುಟುಂಬದಲ್ಲಿ ಸ್ವಲ್ಪ ಸಂತೃಪ್ತಿ ಇರುತ್ತೆ, ಪರವಾಗಿಲ್ಲ. ವೈವಾಹಿಕ ಜೀವನ ಸಾಧಾರಣವಾಗಿ ಇರುತ್ತೆ, ಅಷ್ಟು ಸಂತೋಷದಾಯಕವಾಗಿ ಅಂತೂ ಇರೋದಿಲ್ಲ. ಸಾಂಸಾರಿಕ ಜೀವನದಲ್ಲಿ ಬಂಧನ ಜಾಸ್ತಿ ಆಗುತ್ತೆ. ಬಿಡಿಸ್ಕೊಳ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ ನಿಮಗೆ, ಆದರೆ ಅದು ಅನ್ನಿಸ್ಕೊಂಡಷ್ಟು ಸಹ ಇನ್ನು ಜಾಸ್ತಿ ಜಾಸ್ತಿನೇ ಆಗ್ತಾ ಇರುತ್ತೆ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ. ಆರೋಗ್ಯ, ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಇರಬೇಕು. ಮನೆಯಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಅಂದರೆ ನಿಮ್ಮದೇ ಕುಟುಂಬದವರು ಹೆಚ್ಚು ಕಿರಿಕಿರಿಯನ್ನು ತಂದು ಕೊಡಬಹುದು ನಿಮಗೆ. ಆ ಕಿರಿಕಿರಿ ಆಗ್ತಕ್ಕಂತಹ ವಿಚಾರ ಏನು ಎನ್ನುವ ಎಂಬುದನ್ನು ನೀವು ವಿಶ್ಲೇಷಣೆ ಮಾಡಬೇಕಾಗುತ್ತೆ. ವಿಶ್ಲೇಷಣೆ ಮಾಡಿ ಅದರ ಸೂಕ್ಷ್ಮತೆಯನ್ನು ಅರ್ಥಕೊಂಡ್ಬಿಟ್ರೆ ಅದನ್ನು ನಿರಾಳವಾಗಿ ಪರಿಹಾರ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ, ಸೂಕ್ಷ್ಮತೆಯಿಂದ, ಸಮಾಧಾನದಿಂದ, ತಾಳ್ಮೆಯಿಂದ ಇದ್ದರೆ ಜೂನ್ ತಿಂಗಳು ತುಲ ತುಲಾರಾಶಿಯವರಿಗೆ ತುಂಬ ಒಳ್ಳೆಯದನ್ನೇ ತಂದುಕೊಡುತ್ತೆ. ಹಾಗೆ ಜೀವನದಲ್ಲಿ ನೀವೇನೋ ಸಾಧಿಸಬೇಕು ಅಂತ ಅಂದ್ಕೊಂಡು ಗೋಲನ್ನು ಇಟ್ಕೊಂಡಿರ್ತೀರಲ್ಲ, ಗುರಿಯನ್ನು ಇಟ್ಕೊಂಡಿರ್ತೀರಲ್ಲ, ಆ ಗುರಿಯತ್ತ ನೀವು ಹೆಚ್ಚು ಪ್ರಗತಿದಾಯಕವಾಗಿ ಮುಂದುವರಿತೀರ ಜೂನ್ ತಿಂಗಳಲ್ಲಿ. ಅದು ನಿಮಗೆ ಹೆಚ್ಚು ಸಂತೋಷವನ್ನು ತಂದುಕೊಡುತ್ತೆ. ಅದು ಸಂಪೂರ್ಣ ಯಶಸ್ಸನ್ನು ತಂದುಕೊಡೋಕ್ಕೆ ಸಾಕಷ್ಟು ಕಾಲಾವಕಾಶ ಬೇಕು. ಆದರೆ ಪ್ರಗತಿ ಕಾಣಿಸ್ತಾ ಇದೆ ಅಂದಾಗ ಅದು ಒಳ್ಳೆಯದ್ರ ಕಡೆ ಹೋಗ್ತಾ ಇದೆ ಅಂತಾನೆ ಅರ್ಥ ಅಲ್ವಾ? ಹಾಗಾಗ್ಬಿಟ್ಟು ನಿಮಗೆ ತುಂಬಾ ಸಂತೋಷದಾಯಕವಾಗಿರುತ್ತೆ. ಯಾವ ಯೋಜಿತ ಕಾರ್ಯದ ಗುರಿಯನ್ನು ನೀವು ಇಟ್ಕೊಂಡಿದ್ದೀರೋ ಆ ಗುರಿ ಸಾಧನೆಯಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಮುಂದಿನ ಜೀವನ ಅತಿ ಉತ್ತಮವಾಗಿರಬೇಕು ಅಂತಾದರೆ ನೀವು ಈಗಲೇ ಸ್ವಲ್ಪ ದೇವತಾ ಕಾರ್ಯಗಳನ್ನು ಮಾಡಲೇಬೇಕಾಗುತ್ತೆ. ಇಷ್ಟ ದೇವರಾದರೂ ಆಯಿತು, ಕುಲದೇವರಾದರೂ ಆಯಿತು, ನೀವು ಈ ದಿನಕ್ಕೊಬ್ಬೊಬ್ಬರು ದೇವರನ್ನು ಪೂಜಿಸುವ ಅಗತ್ಯ ಖಂಡಿತ ಇಲ್ಲ. ನಾವು ಸದಾಕಾಲ ಕುಲದೇವರನ್ನು ಪೂಜಿಸ್ತೀವಿ ಅಥವಾ ಇಷ್ಟ ದೇವರನ್ನು ಆರಾಧಿಸ್ತೀವಿ ಅಲ್ವಾ? ಅಂತ ಆ ರೀತಿಯಲ್ಲಿ ನಾವು ಯಾರನ್ನು ನಂಬ್ತೀವೋ, ಯಾರ ಬಗ್ಗೆ ಹೆಚ್ಚು ಭಕ್ತಿ ಇದೆಯೋ, ಯಾವ ದೇವರು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಅನ್ನೋ ನಂಬಿಕೆ ಇದೆಯೋ ಆ ದೇವರನ್ನು ಪೂಜಿಸಿದರೆ ಸಾಕು. ಈ ರೀತಿಯಲ್ಲಿ ಮಾಡೋದ್ರಿಂದ ಮುಂದಿನ ಭವಿಷ್ಯ, ಮಕ್ಕಳ ಭವಿಷ್ಯ, ಸಾಂಸಾರಿಕ ಜೀವನ ಎಲ್ಲವೂ ಸಹ ಅತಿ ಉತ್ತಮವಾಗಿ ತುಲಾರಾಶಿಯವರಿಗೆ ಲಭ್ಯವಾಗುತ್ತೆ. ಒಳ್ಳೆಯದಾಗಲಿ ನಿಮಗೆ.